ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗಳನ್ನ ಎಲ್ಲೆಲ್ಲಿ ಬಳಕೆಯಾಗಿದೆ, ಈ ಒಂದು ಆಧಾರ್ ಕಾರ್ಡ್ ಬಳಕೆ ನಿಮಗೆ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಒಳ್ಳೆ ರೀತಿಯಾಗಿ ನೀವೇ ಕೊಟ್ಟು ನೀವು ಒಂದು ಬ್ಯಾಂಕಲ್ಲಾಗಿರ್ಬೋದು, ಒಂದು ಸಿಮ್ ಆ್ಯಕ್ಟಿವೇಷನ್ಸ್ಗಳಾಗಿರ್ಬೋದು, ಇಲ್ಲ ನೀವು ಯಾವುದೇ ರೀತಿ ಬೇರೆ ಬೇರೆ ಒಂದು ಸರ್ವಿಸ್ಗಳು ರಿಲೇಟೆಡ್ ಆಗಿ ನೀವು ಏನಾದ್ರು ಹೋಗಿ ಆ ಒಂದು ಆಧಾರ್ ಕಾರ್ಡನ್ನ ಬಳಸಿದರೆ, ನೀವು ಬಳಸಿರುವಂಥದ್ದಾದರೆ ನಿಮ್ಮ ಆಧಾರ್ ಕಾರ್ಡ್ ಹಿಸ್ಟ್ರಿನ ತಗೊಳ್ಬೋದು. ಮತ್ತು ನೀವಲ್ಲದೆ ಅಕಸ್ಮಾತ್ ನಿಮ್ಮ ಆಧಾರ್ ಕಾರ್ಡನ್ನ ಮಿಸ್ಯೂಸ್ ಮಾಡಿಕೊಂಡು ಬೇರೆ ಯಾರು ನಿಮ್ಮ ಆಧಾರ್ ಕಾರ್ಡನ್ನ ಮಿಸ್ಯೂಸ್ ಮಾಡ್ತಿದ್ದಾರಾ ಅನ್ನೋಂಥ ಎಲ್ಲ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಿಮಗೆ ಒಂದು ಗೂಗಲ್ ಕ್ರೋಮಿಗೆ ಬರಬೇಕಾಗತ್ತೆ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಸೊ ನಿಮಗೆ ಇಲ್ಲಿ ಸ್ಕ್ರೀನ್ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಈ ಒಂದು ಸ್ಕ್ರೀನಲ್ಲಿ ನೀವು ಡೈರೆಕ್ಟಾಗಿ ನೋಡ್ಕೋಬೋದು, ಎರಡು ರೀತಿಯಾಗಿ ಇದು ಮಾಡ್ಕೋಬೋದು. ನೀವು ಕಂಪ್ಯೂಟ್ರಲ್ಲಿ ಚೆಕ್ ಮಾಡ್ತೀನಿ ಅಂದರೂ ಸಹ ಚೆಕ್ ಮಾಡ್ಕೋಬೋದು, ಇಲ್ಲಾಂದರೆ ನಿಮ್ಮ ಮೊಬೈಲಲ್ಲಿ ಏನಾದ್ರು ಚೆಕ್ ಮಾಡ್ತೀನಿ ಅಂದರೂ ಸಹ ನೀವು ಚೆಕ್ ಮಾಡ್ಬೋದು. ಮೊಬೈಲಲ್ಲಿ ಚೆಕ್ ಮಾಡ್ತೀನಿ ಅಂದರೆ ನಿಮ್ಮ ಮೊಬೈಲು ಕ್ರೋಮ್ ಬ್ರೌಸರ್ ಏನಿದೆ, ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಓಪನ್ ಮಾಡ್ಕೋತಿದ್ದಂಗೆ ಮೇಲ್ಗಡೆ ನಿಮಗೆ ಮೂರು ಡಾಟ್ ಏನು ಕಾಣುತ್ತೆ, ಆ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕಿ ಕೆಳಗಡೆ ಬಂತು ಅಂತಂದರೆ ನಿಮಗೆ ಒಂದು ಡೆಸ್ಕ್ಟಾಪ್ ಸೈಟ್ ಅಂತ ಒಂದು ಬಾಕ್ಸ್ ಇರುತ್ತೆ. ಆ ಬಾಕ್ಸ್ಗೆ ಒಂದು ಚೆಕ್ ಬಾಕ್ಸ್ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಒಂದು ಸ್ಕ್ರೀನ್ ಏನಾಗುತ್ತೆ, ಕಂಪ್ಯೂಟರ್ ಯಾವ ರೀತಿ ಇರುತ್ತೆ ಅದೇ ರೀತಿ ನಿಮಗೆ ಶೋ ಆಗುವಂಥದ್ದು. ಸೊ ನೀವು ಡೆಸ್ಕ್ಟಾಪ್ ಸೈಟ್ನ ಮಾಡ್ಕೊಂಡಾದಮೇಲೆ ನಿಮ್ಗೆ ಯಾವ ರೀತಿ ಪ್ರೋಸೆಸ್ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೀವು U I D A I ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗತ್ತೆ. ಯು I D A ಅಂದರೆ ಇದು ಒಂದು ಆಧಾರ್ ಕಾರ್ಡ್ದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ, ಯಾವುದೇ ರೀತಿ ಬೇರೆ ವೆಬ್ಸೈಟ್ ಆಗಿರಲ್ಲ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬರ್ತಿದ್ದಂಗೆ ನೀವು ನೋಡ್ಕೋಬೋದು. ನೀವು U I D A option ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಲ್ಯಾಂಗ್ವೇಜಸ್ಗಳು ಕೇಳ್ತಾ ಹೋಗುತ್ತೆ. ನಿಮ್ಮ ಲ್ಯಾಂಗ್ವೇಜ್ ಏನಿದೆ, ಇಂಗ್ಲೀಷ, ಕನ್ನಡನ, ಹಿಂದಿನ ಯಾವುದಿದೆ ಪ್ರತಿಯೊಂದು ಲ್ಯಾಂಗ್ವೇಜಸ್ಗಳಿದೆ. ಸೊ ಆ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೋಬೋದು, ನೀವು ಕನ್ನಡದಲ್ಲೂ ಮಾಡ್ಕೋಬೋದು. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ welcome to ಅಂತ ಏನಿದೆ, ಸೊ ಇಂಗ್ಲೀಷ್, ಸೊ ಇಂಗ್ಲೀಷ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಕನ್ನಡನೂ ಸೆಲೆಕ್ಟ್ ಮಾಡ್ಕೋಬೋದು, ಇಂಗ್ಲೀಷು ಸೆಲೆಕ್ಟ್ ಮಾಡ್ಕೋಬೋದು. ಜಸ್ಟ್ ಅದೊಂದು ಲ್ಯಾಂಗ್ವೇಜ್ ಮಾತ್ರನೇ ಅಲ್ಲಿ ಸಹ ಇದಾಗುತ್ತೆ. ಅದಾಗ್ತಿದ್ದಂಗೆ ನಿಮಗೆ ನೋಡ್ಕೋಬೋದು, ಇಲ್ಲಿ ಮೈ ಆಧಾರ್ ಅಂತ ಏನಿದೆ ಈ ಒಂದು ಮೈ ಆಧಾರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ರೈಟ್ ಸೈಡಲ್ಲಿ ಮೂರನೇ ಆಪ್ಷನ್ನು ಆಧಾರ್ ಸರ್ವೀಸಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಆಧಾರ್ ಸರ್ವೀಸಸ್ಸಲ್ಲಿ ನೀವು ಡೌನಿಗೆ ಬರ್ತು ಅಂತಂದರೆ ನಿಮಗೆ ನೋಡ್ಕೋಬೋದು ಆಧಾರ್ authentication history. ಇಲ್ಲಿ ಆಧಾರ್ authentication history ಅಂತ ಏನಿದೆ ಈ ಒಂದು ಆಧಾರ್ authentication ಹಿಸ್ಟ್ರಿನ ಕ್ಲಿಕ್ ಮಾಡಬೇಕು. ನೋಡ್ಕೊಳ್ಳಿ, ಸಿಂಪಲ್ ಆಗಿರುತ್ತೆ. ಸೊ ನೀವು ಆ ಒಂದು ವೆಬ್ಸೈಟಿಗೆ ಬರ್ತೀರಾ, ವೆಬ್ಸೈಟಿಗೆ ಬರ್ತಿದ್ದಂಗೆ ಮೈ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಒಂದು ಆ ಒಂದು ಆಧಾರ್ authentication ಅಂತ ಏನಿದೆ ಹಿಸ್ಟ್ರಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಈ ಪೇಜ್ ಬರ್ತಿದ್ದಂಗೆ ನೀವು ನೋಡ್ಕೋಬೇಕು ಯಾರ್ದು ನೀವು ಆಧಾರ್ ಹಿಸ್ಟ್ರಿನ ತಗೋಬೇಕು.
ಯಾರ್ದು ಆಧಾರ್ ಇದು ಹಿಸ್ಟ್ರಿ ತೊಗೋತೀರಾ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲಿ ನೀವು ಎಂಟ್ರಿ ಲಾಗಿನ್ ಮಾಡಬೇಕಾಗತ್ತೆ, ಯಾರ್ದು ಬೇಕೋ ಅಂಥವ್ರದ್ದು. ಸೊ ಅವ್ರದ್ದು ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ನಾನೊಂದು ಎಂಟ್ರಿ ಮಾಡ್ತಾಯಿದ್ದೀನಿ ನೋಡಿ. ಎಂಟ್ರಿ ಮಾಡಿಬಿಟ್ಟು ನಿಮಗೆ ಕೆಳಗಡೆ ಕಾಣ್ತಿದೆಯಲ್ಲ ಒಂದು ಕ್ಯಾಪ್ಚಾ ಏನಿದೆ, ಈ ಒಂದು ಕ್ಯಾಪ್ಚಾನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿದ್ಮೇಲೆ ಸೆಂಡ್ ಒ ಟಿ ಪಿ ಅಂತ ಏನು ಕಾಣ್ತಾ ಇದೆ, ಈ ಒಂದು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೊಂದು ಒ ಟಿ ಪಿ ಬರುತ್ತೆ. ಯಾವ ರಿಜಿಸ್ಟರ್ ಮೊಬೈಲ್ ನಂಬರ್ ಇರುತ್ತೆ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಅದು ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಈಗ ಲಾಗಿನ್ ಆಯಿತು. ಲಾಗಿನ್ ಆಗ್ತಿದ್ದಂಗೆ ನೀವು ನೋಡ್ಕೋಬೋದು, ಇಲ್ಲಿ ಒಂದು ಎಂಟು ಹತ್ತು ಥರ ಆದಂಥ ನಿಮ್ಗೆ ಆಪ್ಷನ್ಸ್ಗಳೆಲ್ಲ ಕಾಣುತ್ತೆ. ಅದರಲ್ಲಿ ನಿಮಗೆ ಬೇಕಾಗಿರೋದು ಇಲ್ಲಿ ನೋಡ್ಕೊಳ್ಳಿ, ಅಥೆಂಟಿಕೇಷನ್ ಹಿಸ್ಟ್ರಿ ಅಂತ ಏನಿದೆ, ಈ ಒಂದು ಅಥೆಂಟಿಕೇಷನ್ ಹಿಸ್ಟ್ರಿ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ಕೋಬೋದು ನೀವು ಅಥೆಂಟಿಕೇಷನ್ ಯಾವ ಒಂದು ಅಥೆಂಟಿಕೇಷನ್ ನೀವು ಮಾಡಿದ್ದೀರಾ ಅನ್ನುವಂಥದ್ದು, ಅಂದರೆ ಸೆಲೆಕ್ಟ್ ಮೊಡಾಲಿಟಿ ಅಂತ ಏನಿದೆ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಆಪ್ಷನ್ಗಳು ಕೇಳುತ್ತೆ. ನೀವೇನಾದ್ರು ಹೆಬ್ಬೆಟ್ಟು ಇಟ್ಬಿಟ್ಟು ಏನಾದ್ರು ನೀವು ಎಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ದೀರಾ, ಸೊ ಒಂದು ಹೆಬ್ಬೆಟ್ಟು ಇಟ್ಬಿಟ್ಟು ಟ್ರಾನ್ಸಾಕ್ಷನ್ ಮಾಡಿರುವಂಥದ್ದಾಗಿರುತ್ತೆ. ಇನ್ನೊಂದು ಬಂದು ನಿಮ್ಮ ಫೇಸ್, ನಿಮ್ಮ ಫೇಸ್ I D ಮುಖಾಂತರ ನೀವೆಲ್ಲರೂ ಟ್ರಾನ್ಸಾಕ್ಷನ್ ಮಾಡಿದರೆ ನೀವು ಫೇಸನ್ನು ತಗೋಬೇಕಾಗತ್ತೆ. ಆ ಫೇಸ್ ಅಂದ್ರೆ ನಿಮಗೆ ಡೆಮೋಗ್ರಫಿಕ್ ಅಂತ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೋತು ಅಂದರೆ ನೀವು ಫೇಸಿಂದ ಯಾವುದನ್ನು ಡಿಟೆಕ್ಟ್ ಮಾಡಿದ್ದೀರಾ ಅದಾಗಿರುತ್ತೆ. ಮೂರನೇದು ಬಂದು ನಿಮಗೆ ಒ ಟಿ ಪಿ. ಈ ಒ ಟಿ ಪಿ ಮೂಲಕ ನೀವೇನಾದ್ರು ಅಥೆಂಟಿಕೇಷನ್ ಎಲ್ಲಾರು ಮಾಡಿದರೆ ನೀವು ಒ ಟಿ ಪಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಕೆಲವು ಟೈಮಲ್ಲಿ ನಿಮಗೆ ಎರಡೆರಡು ಆಪ್ಷನ್ಗಳು ಕೊಟ್ಟಿದ್ದಾರೆ. ನೀವು ಫೇಸು ಮತ್ತು ಒ ಟಿ ಪಿ ಕೊಟ್ಟಿರೋದು ಎಲ್ಲಿ ಇದೆ, ಸೊ ಎಲ್ಲಿ ಇದು ಮಾಡ್ಕೊಂಡಿದ್ದೀರಾ ಅದನ್ನು ಕೊಡ್ಬೋದು. ಇಲ್ಲ ನೀವು ಬಯೋಮೆಟ್ರಿಕ್ಕು ಅಥವಾ ಒ ಟಿ ಪಿ ಕೊಟ್ಟು ಏನಾದ್ರು ಮಾಡ್ಕೊಂಡಿದ್ದೀರಾ ಅಂದರೆ ಅದನ್ನು ಬೇಕು ಅಂದರೆ ಅದನ್ನು ಚೆಕ್ ಮಾಡ್ಕೋಬೋದು. ಇಲ್ಲ ನನಗೆ ಎಲ್ಲ ನಿಮಗೆ ಒಂದು ಎಲ್ಲ ಯಾವ್ಯಾವ ಆಪ್ಷನ್ ಇದೆ, ಬಯೋಮೆಟ್ರಿಕ್ಕು, ನಿಮಗೆ ಬ ಫೇಸ್ ಐಡೆಂಟಿಫಿಕೇಷನ್ದು, ಡೆಮೋಗ್ರಫಿಕ್ಕು ಅಥವಾ ಒ ಟಿ ಪಿ ಯಾವುದಿದೆ ಎಲ್ಲ ಥರದ್ದು ನಿಮಗೆ ಡೀಟೇಲ್ಸ್ಗಳು ಬೇಕು ಅಂತಂದರೆ ನಿಮ್ಮ ಮೇಲ್ಗಡೆ ಆಲ್ ಅಂತ ಏನಿದೆ ಈ ಒಂದು ಆಲ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಸ್ಟಾರ್ಟ್ ಡೇಟ್ ಎಂಡ್ ಡೇಟ್ ಅಂತ ಕೇಳುತ್ತೆ. ನಿಮಗೆ ಸ್ಟಾರ್ಟ್ ಡೇಟ್ ಬಂದು ನಿಮ್ಮ ಒಂದು ಆರು ತಿಂಗಳು ಹಿಂದೆ ಏನಿದೆ ಆ ಒಂದು ಆರು ತಿಂಗಳು ಹಿಂದೆವರೆಗೂ ಮಾತ್ರನೇ ನಿಮಗೆ ಒಂದು ಡೀಟೇಲ್ಸ್ಗಳು ಸಿಗ್ತಾ ಇರುತ್ತೋ ಅದು ನಿಮಗೆ ಐವತ್ತು ಟ್ರಾನ್ಸಾಕ್ಷನ್ಗಳೇನಿರುತ್ತೆ ಆ ಒಂದು ಐವತ್ತು ಟ್ರಾನ್ಸಾಕ್ಷನ್ ಮಾತ್ರ ಸಿಗೋಂಥದ್ದು. ಅದನ್ನು ನಿಮ್ಗೆ ಯಾವ ರೀತಿ ಚೆಕ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ನೋಡ್ಕೊಳ್ಳಿ, ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ನೋಡಿ ಆಗಸ್ಟ್ ಏನಿದೆ ಆಗಸ್ಟ್ ತಿಂಗಳದು ತೋರಿಸ್ತಾ ಇದೆ. ಸೊ ಅದು ಆರು ತಿಂಗಳು ಹಿಂದೆದಾಗಿರುತ್ತೆ. ಸೊ ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಂಡು ಇವತ್ತಿನ ಡೇಟ್ ಏನಿರುತ್ತೆ ಇವತ್ತಿನ ಡೇಟ್ವರೆಗೂ ಸಹ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ಅಂದರೆ ನಮ್ಗೆ ಆ ಡೇಟ್ಗಳು ಯಾವುದು ಬೇಡ, ನಮಗೆ ಪರ್ಟಿಕ್ಯುಲರಾಗಿ ಒಂದೇ ಒಂದೇ ಯಾವ್ದಾದ್ರು ಕೆಲವು ನಂಬರ್ಸ್ಗಳ ಡೇಟ್ ಇಲ್ಲ ಒಂದು ಮಂತ್ದು ಹದಿನೈದು ದಿವಸದ್ದು ಈ ಥರ ಎಷ್ಟು ದಿನದ್ದು ಬೇಕು ಅಂತೀರಾ ಅಷ್ಟು ದಿನದ್ದು ಬೇಕಾದ್ರೆ ನೀವು ಆ ಒಂದು ಡೇಟ್ನ ಮೆನ್ಷನ್ ಮಾಡ್ಕೋಬೋದು. ಮೆನ್ಷನ್ ಮಾಡಿದ್ಮೇಲೆ ಇಲ್ಲಿ ಫ್ಲೆಚ್ ಅಥೆಂಟಿಕೇಷನ್ ಹಿಸ್ಟ್ರಿ ಅಂತ ಏನು ಕಾಣ್ತಾ ಇದೆ ಈ ಒಂದು ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನೀವು ಎಲ್ಲೆಲ್ಲೆಲ್ಲ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ನ ಬಳಸಿದ್ದೀರಾ ಆ ಬಳಸಿರುವಂಥ ಡೀಟೇಲ್ಸ್ ಎಲ್ಲ ನಿಮಗೆ ಇಲ್ಲಿ ತೋರಿಸುತ್ತೆ. ನೋಡ್ಕೋಬೋದು. ಇಲ್ಲಿ ಮೊದಲನೇದಾಗಿ ಇಲ್ಲಿ ಒ ಟಿ ಪಿ ಮುಖಾಂತರ ನಿಮಗೆ ಇಪ್ಪತ್ತೊಂದು ಪರ್ಸೆಂಟಷ್ಟು ನೀವು ಒ ಟಿ ಪಿ ಮೂಲಕ ನೀವು ಆಧಾರ್ ಲಾಗಿನ್ಗಳನ್ನ ಮಾಡ್ಕೊಂಡಿದ್ದೀರಾ. ಮತ್ತು ಬಯೋಮೆಟ್ರಿಕ್ ಮೂಲಕ ನಿಮಗೆ ಎಪ್ಪತ್ತೆಂಟು ಪರ್ಸೆಂಟಷ್ಟು ನಿಮಗೆ ಆಧಾರ್ ಕಾರ್ಡ್ದು ಅಂದರೆ ಬಯೋಮೆಟ್ರಿಕ್ ಮೂಲಕ ನೀವು ಯೂಸ್ ಮಾಡಿದ್ದೀರಾ ಅಂತ ತೋರಿಸ್ತಾ ಇದೆ. ಡೆಮೋಗ್ರಫಿಕಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂಥ ಆ ಒಂದು ಯೂಸ್ ಮಾಡಿಲ್ಲ, ಹಾಗಾಗಿ ಝೀರೋ ಅಂತಿದೆ. ಅದನ್ನು ಸಹ ಎಲ್ಲರೂ ಯೂಸ್ ಮಾಡಿತ್ತು ಅಂದರೆ ಅದು ಸಹ ನಿಮಗೆ ಶೋ ಆಗುತ್ತೆ. ಅದ್ರ ಕೆಳಗಡೆ ಬಂತು ಅಂದರೆ ನೋಡ್ಕೋಬೋದು, ಇಲ್ಲಿ ನೋಡ್ಕೊಳ್ಳಿ, ಡೇಟು ಸಹ ನಿಮಗೆ ತೋರಿಸ್ತಾ ಇದೆ. ಈ ಡೇಟು ಮತ್ತು ಯಾವ ಏನನ್ನು ಯೂಸ್ ಮಾಡಿದ್ರಿ, ಬಯೋಮೆಟ್ರಿಕ್ ಯೂಸ್ ಮಾಡಿದ್ದೀರಾ, ಒ ಟಿ ಪಿ ಯೂಸ್ ಮಾಡಿದ್ದೀರಾ, ಪ್ರತಿಯೊಂದನ್ನು ನಿಮಗೆ ತೋರಿಸುತ್ತೆ. ಅದು ಸಕ್ಸಸ್ಫುಲ್ ಆಗಿದೆಯಾ ಇಲ್ಲ ಫೇಲ್ಯೂರ್ ಆಗಿದೆಯಾ ಅನ್ನೋದು ತೋರಿಸುತ್ತೆ. ಮತ್ತು ನೀವು ಎಲ್ಲಿ ಆ ಒಂದು ಆಧಾರ್ ಕಾರ್ಡನ್ನ ಬಳಸಿದ್ದೀರಾ ಅನ್ನುವಂಥ ಒಂದು ಯಾವ ಜಾಗ, ಒಂದು ಒಂದು ನೀವೇನಾದ್ರು ಒಂದು ವೊಡಾಫೋನ್ ಇಲ್ಲ ಜಿಯೋ, ನೀವೇನಾದ್ರು ಸಿಮ್ಗಳೇನಾದ್ರು ಪರ್ಚೇಸ್ ಮಾಡಿರ್ತೀರ, ಏರ್ಟೆಲ್ ಇದನ್ನೆಲ್ಲ ಅಂದರೆ ಅಲ್ಲಿ ನಿಮ್ಮ ಒಂದು ಬಯೋಮೆಟ್ರಿಕ್ ಅರೋ ಫೋಟೋ ಆಧಾರ್ ಕಾರ್ಡ್ ಏನಾದ್ರು ಬಳಸಿದರೆ ಅಲ್ಲಿ ನಿಮಗೆ ಆ ಒಂದು ಹೆಸರು ನಿಮಗೆ ತೋರಿಸ್ತಾ ಹೋಗುತ್ತೆ. ನೀವು ಬ್ಯಾಂಕ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಎ I P S ಮೂಲಕ ನೀವು ಏನಾದ್ರು ದುಡ್ಡನ್ನ ತಗೊಂಡಿರುವಂಥದ್ದಾಗಿರ್ಬೋದು, ಈ ಥರ ಇತ್ತು ಅಂತಂದಾಗ ನಿಮಗೆ ಆ ಬಯೋಮೆಟ್ರಿಕ್ದು ನಿಮ್ಮದು ಅಥೆಂಟಿಕೇಷನ್ ತೋರಿಸುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ ಟ್ರಾನ್ಸಾಕ್ಷನ್ I D ಏನಿದೆ, ಈ ಒಂದು ಟ್ರಾನ್ಸಾಕ್ಷನ್ I ಡಿನೂ ಸಹ ನಿಮಗೆ ಇಲ್ಲೇ ಶೋ ಆಗುತ್ತೆ. ನೀವು ನೋಡ್ಕೋಬೋದು, ಟೋಟಲ್ ಆಗಿ ಐವತ್ತು ಐವತ್ತು ರೀತಿ I mean ಐವತ್ತು ಟ್ರಾನ್ಸಾಕ್ಷನ್ಗಳೇನಿದೆ, ಈ ಒಂದು ಐವತ್ತು ಟ್ರಾನ್ಸಾಕ್ಷನ್ ಮಾತ್ರನೇ ತೋರಿಸಿರುವಂಥದ್ದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಹಾಗಾಗಿ ಐವತ್ತು ಟ್ರಾನ್ಸಾಕ್ಷನ್ ಯಾವುದೇದಿದೆ ಅಂತ ನೋಡ್ಕೋಬೋದು. ಇಲ್ಲಿ ನೋಡ್ಕೊಳ್ಳಿ, ಎಲ್ಲ ಸಕ್ಸಸ್ಫುಲ್ ಸಕ್ಸಸ್ಫುಲ್ ಅಂತಲೇ ಇದೆ. ಸೊ ನಾನು ನಿಮ್ಗೆ ಯಾವ್ದಾದ್ರು ಬೇರೆ ಒಂದು ಏನಾದ್ರು ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ, ಬಯೋಮೆಟ್ರಿಕ್ಕು ಬಯೋಮೆಟ್ರಿಕ್ ಅಂತ ಇಲ್ಲಿ ನೋಡಿ, ಒಂದು ಬಯೋಮೆಟ್ರಿಕ್ ಆಗಿದೆ, ಫೇಲ್ಯೂರ್ ಅಂತ ಬಂದಿದೆ. ನೋಡಿ, ಎಲ್ಲಿ ನಾವು ಅದನ್ನು ಯೂಸ್ ಮಾಡಿದ್ದೀವಿ ಅಂದರೆ N S D L payment bank ಅಂತ ಏನಿದೆ, ಈ ಒಂದು N S D L payment ಬ್ಯಾಂಕಲ್ಲಿ ನಿಮಗೆ ಈ ಒಂದು ಫೇಲ್ಯೂರ್ ಆಗಿರುವಂಥದ್ದು, ಆಧಾರ್ ಕಾರ್ಡ್ದು ಅಥೆಂಟಿಕೇಷನ್ ಫೇಲ್ಯೂರ್ ಆಗಿರುವಂಥದ್ದು ಅದು ನೋಡ್ಕೋಬೋದು. ಒ ಟಿ ಪಿ ಇಲ್ಲೂ ನೋಡ್ಕೊಳ್ಳಿ, U I D A I online services ಅಂದರೆ ನಿಮ್ಮ ಆಧಾರ್ ಸರ್ವಿಸಸ್ಗಳಿಗೂ ಇಲ್ಲಿ ಓಪನ್ ಆಗಿರುವಂಥದ್ದು. ಇದು ನಿಮಗೆ ಟೋಟಲ್ ಆಗಿ ಲಾಸ್ಟ್ ಒಂದು ಸಿಕ್ಸ್ ಮಂತಲ್ಲಿ ನೀವು ಎಲ್ಲೆಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಬಳಸಿದ್ದೀರಾ ಅನ್ನುವಂಥ ಸಂಪೂರ್ಣ ಮಾಹಿತಿ ನಿಮಗೆ ಇದರಲ್ಲಿ ಗೊತ್ತಾಗುತ್ತೆ. ಸೊ ಎಲ್ಲಾದ್ರು ಮಿಸ್ಯೂಸ್ ಆಗಿತ್ತು ಅಂದರೆ, ನೀವು ಅಕಸ್ಮಾತಾಗಿ ನೀವೆಲ್ಲೋ ಒಂದು ಕಡೆ ಒಂದು ಸಿಮ್ ಕಾರ್ಡ್ ತೊಗೊಳಕ್ಕೆ ಅಂತ ಹೋಗ್ತೀರಾ, ಅಲ್ಲಿ ನೀವೇನು ಮಾಡ್ತಾರೆ, ಒಂದು ಸಿಮ್ ಕಾರ್ಡು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಬಯೋಮೆಟ್ರಿಕ್ ತೊಗೋತಾರೆ, ಇಲ್ಲ ಅದು ಫೇಲ್ ಆಗೋಯ್ತು ಇನ್ನೊಂದ್ಸಲಿ ಕೊಡಿ ಕೊಡಬೇಕು ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಸಡನ್ನಾಗಿ ಎರಡೆರಡು ಆ್ಯಕ್ಟಿವೇಶನ್ಗಳನ್ನ ಮಾಡಿ ಇಟ್ಕೊಳ್ಳುವಂಥ ತುಂಬ ಕೇಸಸ್ಗಳು ನಡೀತಾ ಇರುತ್ತೆ ಆ ಥರದಲ್ಲಿ. ಆಗ ನಿಮಗೆ ಈ ಥರ ನೋಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಸಿಮ್ ಕಾರ್ಡ್ ಆ್ಯಕ್ಟಿವೇಶನ್ ಆಗಿದೆಯಾ ಇಲ್ಲ ಎರಡೆರಡು ಸಿಮ್ ಕಾರ್ಡ್ ಆ್ಯಕ್ಟಿವೇಶನ್ ಆಗಿದೆಯಾ ಅನ್ನುವಂಥದ್ದು ನಿಮ್ಗೆ ಇಲ್ಲೇ ಗೊತ್ತಾಗೋಗುತ್ತೆ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂತಂದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much friends.